ಬೆಂಗಳೂರಿನ RRNagar ಕ್ಷೇತ್ರ ಪತ್ತೆಯಾಗಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮುಖ್ಯ ಚುನಾವಣಾಧಿಕಾರಿ ಸಂಜೀವ್ ಕುಮಾರ್ ರಾತ್ರೋರಾತ್ರಿ ಸುದ್ದಿಗೋಷ್ಠಿ ನಡೆಸಿದ್ದಾರೆ. SLV ಅಪಾರ್ಟ್ಮೆಂಟ್ನ Flat ನಂಬರ್ 115ರಲ್ಲಿ ವೋಟರ್ ಐಡಿಗಳು ಪತ್ತೆಯಾಗಿದ್ದು, Manjula ನಂಜಮರಿ ಅನ್ನೋರಿಗೆ ಸೇರಿದಂತಹ Flat ಅನ್ನ Rakesh ಅನ್ನೋರು ಬಾಡಿಗೆಗೆ ಪಡೆದಿದ್ದಾರೆ ಅಂತ ಹೇಳಿದ್ದಾರೆ. ತನಿಖೆ ಪ್ರಗತಿಯಲ್ಲಿದ್ದು 24 ಗಂಟೆ ಒಳಗಾಗಿ ವೋಟರ್ ಐಡಿ ಬಗ್ಗೆ ಸ್ಪಷ್ಟ ಚಿತ್ರಣ ಸಿಗುತ್ತೆ ಅಂತ ಚುನಾವಣಾಧಿಕಾರಿ ಸಂಜೀವ್ ಕುಮಾರ್ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಸುದ್ದಿಗೋಷ್ಠಿ ನಡೆಸಿ. ಬೆಂಗಳೂರಿನ RRNagar ಕ್ಷೇತ್ರದ Jalahalli ಅಪಾರ್ಟ್ಮೆಂಟ್ನಲ್ಲಿ ವೋಟರ್ ಐಡಿ ಪತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮುಖ್ಯ ಚುನಾವಣಾಧಿಕಾರಿ ಸಂಜೀವ್ ಕುಮಾರ್ ಸುದ್ದಿಗೋಷ್ಠಿ ನಡೆಸಿ ಈ ರೀತಿಯಾಗಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ ದೊಡ್ಡ ಮಟ್ಟಿಗಿನ ಒಂದು ಹಂಗಾಮಕ್ಕೆ ಕಾರಣ ಆಗಿದೆ ವಿಚಾರ. ಈಗ ಇದಕ್ಕೆ ಸಂಬಂಧಪಟ್ಟ ಹಾಗೆ ಚುನಾವಣಾ ಆಯೋಗವೇ ಎಲ್ಲವನ್ನ ಕೂಡ ಈಗ ಸ್ಪಷ್ಟಪಡಿಸಬೇಕು. ಯಾಕಂದ್ರೆ ಅವರು ಕ್ಲಿಯರ್ ಮಾಡದ ಬಳಿಕವಷ್ಟೇ ಮತದಾರ ನೆಮ್ಮದಿಯ ನಿಟ್ಟುಸಿರನ್ನ ಬಿಡೋದು, ಅಥವಾ RR ನಗರದಲ್ಲಿ ವಿಧಾನಸಭಾ ಚುನಾವಣೆ ಎಲೆಕ್ಷನ್ಗೆ ವೋಟಿಂಗ್ ನಡೆಯುತ್ತಾ ಅಥವಾ ಮುಂದಕ್ಕೆ ಹೋಗುತ್ತಾ ಅನ್ನುವಂಥದ್ದು ಡಿಸೈಡ್ ಆಗುವಂಥದ್ದು. ಹೀಗಾಗಿ ಎಲ್ಲರ ದೃಷ್ಟಿ ಈಗ ಚುನಾವಣಾ ಆಯೋಗದತ್ತ ನೆಟ್ಟಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡಿರುವಂತಹ ಮುಖ್ಯ ಚುನಾವಣಾಧಿಕಾರಿ ಸಂಜೀವ್ ಕುಮಾರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಲ್ಲಿ ಹೋದಾಗ ನಮಗೆ ಇಂತಿಷ್ಟು ವೋಟರ್ ಐಡಿಗಳು ಪತ್ತೆಯಾಗಿವೆ, ಮುನಿರತ್ನ ಅವರಿಗೆ ಸಂಬಂಧಪಟ್ಟಂತೆ ಕೆಲವೊಂದಷ್ಟು ದಾಖಲಾತಿಗಳು ಪತ್ತೆಯಾಗಿವೆ. ಜೊತೆಗೆ ಇದು Manjula ನಂಜಮರಿ ಅನ್ನುವಂತಹ ವ್ಯಕ್ತಿಗೆ ಸೇರಿದಂತಹ Flat, ಅವರು ಇದನ್ನ Rakesh ಅವರಿಗೆ ಬಾಡಿಗೆಯನ್ನ ಕೊಟ್ಟಿದ್ರು. 24 ಗಂಟೆಯಲ್ಲಿ ಒಂದು ಸ್ಪಷ್ಟ ಚಿತ್ರಣ ನೀಡ್ತೀವಿ ಅನ್ನುವಂಥ ಮಾತನ್ನ ಅವರು ಹೇಳಿದ್ದಾರೆ.
ಖುದ್ದಾಗಿ 9:30ರಿಂದ 10:30 ತನಕ ಇಲ್ಲಿಗ ಜಾಲಹಳ್ಳಿದಲ್ಲಿ, ಅದು ರಾಜರಾಜೇಶ್ವರಿ ನಗರ್ ಕಾನ್ಸ್ಟಿಟ್ಯುಯೆನ್ಸಿದಲ್ಲಿ ಬರ್ತದೆ. Flat number 115, SLV Park View apartment visit ಮಾಡಿದ್ದೀನಿ. ಈಗ ಆ ಫ್ಲ್ಯಾಟ್ದಲ್ಲಿ ಅರೌಂಡ್ 9746 EPIC cards ನೀಟಾಗಿ ಸಣ್ಣ ಸಣ್ಣ ಬಂಡಲ್ಸ್ದಲ್ಲಿ ಕಾಗದದಲ್ಲಿ ರ್ಯಾಪ್ ಮಾಡಿ ಇಡಲಾಗಿದೆ. ಈಗ ಇನ್ವೆಸ್ಟಿಗೇಷನ್ ಈಗ ಶುರು ಆಗಿದೆ ಅಲ್ವಾ? Next 24 hours we will get to know more facts based on which a firm decision.
ಇದಕ್ಕೆ ಸಂಬಂಧಪಟ್ಟ ಹಾಗೆ ಆಲ್ರೆಡಿ BJP Congress ನಡುವೆ ತೀವ್ರ ಆರೋಪ ಪ್ರತ್ಯಾರೋಪ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡೋಕೆ ನಮ್ಮ ಜೊತೆಗೆ ಈಗ BJP ನಾಯಕಿ ಶೋಭಾ ಕರಂದ್ಲಾಜೆ ಅವರಿದ್ದಾರೆ. ಆ ಶೋಭಾ ಕರಂದ್ಲಾಜೆ ಅವರೇ, ಈ ಏನು ವೋಟರ್ ಐಡಿಗಳ ಅಕ್ರಮ ಸಂಗ್ರಹಕ್ಕೆ ಸಂಬಂಧಪಟ್ಟಂತೆ ನಾವೀಗ ನೋಡ್ತಾ ಇದ್ದೀವಿ, BJP Congress ತೀವ್ರ ಆರೋಪ ಪ್ರತ್ಯಾರೋಪಗಳನ್ನ ಮಾಡ್ತಾ ಇದ್ದಾರೆ. ನಿಮ್ಮ ವರ್ಷನ್ ಏನು ಅಂತ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ?
ಇಲ್ಲ, ಇದನ್ನ ರಾಜ್ಯ ಸರ್ಕಾರ ಅತ್ಯಂತ ವ್ಯವಸ್ಥಿತವಾಗಿ ವೋಟರ್ ಐಡಿ ನಕಲಿ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದೆ. ಇದಕ್ಕೆ ಉದಾಹರಣೆ ಅಂತಂದ್ರೆ Bengaluru ಇನ ಮಹಾನಗರ ಪಾಲಿಕೆಯ BBMP commissioner Manjunath Prasad ಅವರು ವೋಟರ್ ಐಡಿಯನ್ನ ಮಾಡೋದಕ್ಕೆ ಥರ್ಡ್ ಪಾರ್ಟಿಗೆ ಕೊಟ್ಟಿದ್ದಾರೆ. ಇದು ದೇಶದಲ್ಲಿ ಮೊದಲ ಬಾರಿಗೆ ಇರ್ಬೋದು ಅಂತ ನಂಗೆ ಅನ್ಸುತ್ತೆ. ಯಾಕಂದ್ರೆ ವೋಟರ್ ಐಡಿಯನ್ನ ಕೊಡುವಂತದ್ದು, ಅಪ್ಲಿಕೇಶನ್ ಕೊಡುವಂತದ್ದು, ವೋಟರ್ ಐಡಿಯನ್ನ ಮಾಡುವಂತದ್ದು ಸರ್ಕಾರದ ವ್ಯವಸ್ಥೆ, ತಹಶೀಲ್ದಾರ್ ಮಾಡ್ಬೇಕು, ಇಲ್ಲ BBMP ಅಧಿಕಾರಿಗಳು ಮಾಡ್ಬೇಕು. ಅದನ್ನು ಬಿಟ್ಟು ಇವರು ಮೂರನೇ ವ್ಯಕ್ತಿಗೆ, ಮೂರನೇ ಏಜೆನ್ಸಿಗೆ ಹೆಂಗ್ ಕೊಟ್ರು ಇವರು? ಅಂದ್ರೆ ಇದನ್ನ ವ್ಯವಸ್ಥಿತವಾಗಿ ರಾಜ್ಯ ಸರ್ಕಾರ ಕಳೆದ 6 ತಿಂಗಳಿಂದ 1 ವರ್ಷದಿಂದ ನಕಲಿ ವೋಟರ್ಸ್ ಅನ್ನ ಸೇರಿಸೋದಕ್ಕೆ ಒಂದು ಪ್ರಯತ್ನವನ್ನ ಮಾಡಿದ ಪರಿಣಾಮ ಇದಾಗಿದೆ. ನಂಗೆ ಗೊತ್ತಿರುವ ಪ್ರಕಾರ ಸುಮಾರು ಈ ರಾಜ್ಯಕ್ಕೆ ಸುಮಾರು 5 ಲಕ್ಷಕ್ಕಿಂತಲೂ ಹೆಚ್ಚು ಬಾಂಗ್ಲಾದೇಶಿಯವರು ಬೇರೆ ಬೇರೆ ಕಾರಣಕ್ಕೆ ಬಂದಿದ್ದಾರೆ. ಮತ್ತು ಇತ್ತೀಚಿನ ದಿನಗಳಲ್ಲಿ ನಾವು ಕಂಟೋನ್ಮೆಂಟ್ ಅಲ್ಲಿ ಹಿಡಿದಿದ್ದು ನಿಮ್ಗೆಲ್ಲ ಗೊತ್ತಿದೆ. ಅವರಿಗೆ ವೋಟರ್ ಐಡಿ ಕೊಟ್ಟಿದ್ದಾರೆ. ಬೇರೆ ರಾಜ್ಯದ ಸ್ಟೂಡೆಂಟ್ಸ್ಗೆ, ಇಲ್ಲಿ ಯಾರು ಹಾಸ್ಟೆಲ್ಗಳಲ್ಲಿ ವಾಸ ಮಾಡ್ತಿದ್ದಾರೆ ಅವರಿಗೆ ವೋಟರ್ ಐಡಿ ಕೊಟ್ಟಿದ್ದಾರೆ. ಅಂದ್ರೆ ಒಂದು Congress ಸಿನ ವ್ಯವಸ್ಥಿತವಾದಂತ ಜಾಲ ಈ ಸರ್ಕಾರದ ವ್ಯವಸ್ಥೆಯನ್ನ ದುರುಪಯೋಗ ಮಾಡಿಕೊಳ್ಳುವಂತ ಒಂದು ಪ್ರಯತ್ನವನ್ನ ಮಾಡಿದೆ. ನಂಗೆ ಅನ್ಸುತ್ತೆ BBMP commissioner ಅನ್ನ ಇವತ್ತು ತನಿಖೆಗೆ ಒಳಪಡಿಸ್ಬೇಕು. ಯಾರು ಆಗಿದ್ರು ಮೊನ್ನೆ ತನಕ, ಮತ್ತೆ ಬೇರೆ ಬೇರೆ ಕಾರಣಕ್ಕೆ ಅವರನ್ನು ಟ್ರಾನ್ಸ್ಫರ್ ಮಾಡಲಾಗಿದೆ. ನಂಗೆ ಈಗ ಗುಮಾನಿ ಬರ್ತಾ ಇರೋದು ಮಂಜುನಾಥ ಪ್ರಸಾದ್ ಅವರನ್ನ ಟ್ರಾನ್ಸ್ಫರ್ ಮಾಡಿದಂತ ಹಿನ್ನೆಲೆ ಕೂಡ ಇದೇ ಇರ್ಬೋದು ಅಂತ ಹೇಳಿ. ಯಾವಾಗ ಯಶವಂತಪುರದಲ್ಲಿ ಹೇರೋಹಳ್ಳಿಯ ಆ ಭಾಗದಲ್ಲಿ ನಕಲಿ ವೋಟರ್ ಐಡಿ ಸಿಕ್ತು, ಅದಾದ ಮೇಲೆ KR Puram ಅಲ್ಲಿ ಮತ್ತು ಬೇರೆ ಬೇರೆ ಭಾಗದಲ್ಲಿ ಇವತ್ತು ನಕಲಿ ವೋಟರ್ಸ್ ಅನ್ನು ಸೇರಿಸಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ವಿ. ಅದಾದ ಮೇಲೆ ಸಿಕ್ಕಿದೆ. ಈಗ RR ನಗರದಲ್ಲಿ ಹೊಸದಾಗಿ ನಿನ್ನೆ ಪತ್ತೆಯಾಗಿದೆ. ನಾವು ಬಹಳ ಹಿಂದೆನೆ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಈ ತರ ನಡೀತಿದೆ ಅಂತ ನಾವು ಮಾಹಿತಿಯನ್ನು ಕೊಟ್ಟಿದ್ವಿ. ಆದ್ರೆ ಯಾರು ಅದರ ಬಗ್ಗೆ ಕ್ರಮವನ್ನು ಕೈಗೊಳ್ಳಿಲ್ಲ. ಥರ್ಡ್ ಪಾರ್ಟಿಯವರು, ಮೂರನೇ ವ್ಯಕ್ತಿಗಳು ಇವತ್ತು ಕೇಂದ್ರ ಚುನಾವಣಾ ಆಯೋಗ ಮತ್ತು ರಾಜ್ಯ ಚುನಾವಣಾ ಆಯೋಗಕ್ಕೆ ಕೂಡ ಯಶವಂತಪುರದಲ್ಲಿ ನಡೆದಿರುವ ಬಗ್ಗೆ, ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆದಿರುವ ಬಗ್ಗೆ ತಿಳಿಸಿದ್ದಾರೆ. ಆದ್ರೆ ನಂಗೆ ಅನಿಸುವಂತದ್ದು Karnataka ರಾಜ್ಯ ಸರ್ಕಾರ, Congress ನೇರವಾಗಿ ಇದರಲ್ಲಿ ಇನ್ವಾಲ್ವ್ ಆಗಿದೆ. ನೇರವಾಗಿ ಇದಕ್ಕೆ ಆರೋಪ ಇವತ್ತು ಏನು ನಡೀತಾ ಇದೆ, ಇದು ಕೇವಲ ಆರೋಪ ಅಲ್ಲ, ಆದ್ರೆ Congress ಪಾರ್ಟಿ ಇದರಲ್ಲಿ ಇನ್ವಾಲ್ವ್ ಆಗಿ ಮಾಡ್ತಿದೆ. ಲಕ್ಷಾಂತರ ಲಕ್ಷಾಂತರ ನಕಲಿ ಮತದಾರರನ್ನ ಸೃಷ್ಟಿ ಮಾಡುವಂತ ಒಂದು ಷಡ್ಯಂತ್ರವನ್ನ Congress ಮಾಡಿದೆ.
ಈಗ BJP ಏನ್ ಮಾಡುತ್ತೆ ಈಗ ಅಂತ?
ಅಲ್ಲ, ನಾವು ಚುನಾವಣಾ ಆಯೋಗಕ್ಕೆ ಈಗಾಗಲೇ ವರದಿಯನ್ನ ಕೊಟ್ಟಿದ್ದೀವಿ, ಮನವಿಯನ್ನ ಮಾಡಿದ್ದೀವಿ. ಕೇಂದ್ರ ಚುನಾವಣಾ ಆಯೋಗ ಮತ್ತು ರಾಜ್ಯ ಚುನಾವಣಾ ಆಯೋಗಕ್ಕೆ ನಾವು ನಮ್ಮ ಡೆಲಿಗೇಷನ್ ಮೂಲಕ ಅವರಿಗೆ ತಿಳಿಸುವಂತದನ್ನು ನಾವು ಬಹಳ ಸ್ಪಷ್ಟವಾಗಿ ಮಾಡ್ತೀವಿ.
ಈಗ ಒಂದೇ ಕಡೆ 8-10 ಸಾವಿರ ID cards ಈ ರೀತಿ ಸಿಗುತ್ತೆ ಅಂತ ಹೇಳಿದ್ರೆ, ಅಕ್ರಮ ನಡೆಯುತ್ತೆ ಅಂತ ಹೇಳಿದ್ರೆ, ಇನ್ನು ಬೇರೆ ಬೇರೆ ಕಡೆ ಈ ತರ ಆಗಿಲ್ಲ ಅಂತ ಏನ್ ಗ್ಯಾರಂಟಿ? ಈಗ ನೆಕ್ ಟು ನೆಕ್ ಈಗ ಈಗ ನೆಕ್ ಟು ನೆಕ್ ಫೈಟ್ ಇರುವಂತ ಸಂದರ್ಭದಲ್ಲಿ ಒಂದೊಂದು ಸಾವಿರ ವೋಟ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ ಅಲ್ವಾ?
ಅಲ್ಲಲ್ಲ, ಬೇರೆ ಬೇರೆ ಕಡೆ ಆಗಿದೆ. ನಾನು ಅದನ್ನೇ ನಿಮ್ಗೆ ಹೇಳ್ತಾ ಇದೀನಲ್ಲ, ಇದು ರಾಜರಾಜ ಅಲ್ಲಲ್ಲ, ಒಂದೊಂದು ಸಾವಿರ ಅಲ್ಲ. ಇಲ್ಲಿ RR Nagar ವಿಧಾನಸಭಾ ಕ್ಷೇತ್ರದಲ್ಲಿ ನಿನ್ನೆ 10,000, ಸುಮಾರು 9,500ದಷ್ಟು ಸಿಕ್ಕಿದೆ. ಮೊನ್ನೆ ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಬ್ಯಾಡ್ರಳ್ಳಿ, ಹೇರೋಹಳ್ಳಿ ಭಾಗದಲ್ಲಿ ನಮ್ಮ ಕಾರ್ಯಕರ್ತರೇ 10,000 ನಕಲಿ ರೀತಿಯ ವೋಟರ್ಸ್ ಐಡಿಯನ್ನು ಪತ್ತೆ ಮಾಡಿದ್ದಾರೆ. ಇದಕ್ಕೆ ಚುನಾವಣಾ ಆಯೋಗಕ್ಕೆ ಕೂಡ ದೂರನ್ನು ಕೊಟ್ಟಿದ್ದಾರೆ. ಮೂರನೇ ವ್ಯಕ್ತಿಗಳು ಕೂಡ ಇಲ್ಲಿ ದೂರನ್ನು ಕೊಟ್ಟಿದ್ದಾರೆ. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಚುನಾವಣೆಯನ್ನ ಬರ್ಖಾಸ್ತು ಮಾಡಬೇಕು, ನ್ಯಾಯಯುತವಾಗಿ ಚುನಾವಣೆ ನಡೆಯೋದಕ್ಕೆ ಅವಕಾಶ ಮಾಡಬೇಕು ಅಂತ ಹೇಳಿ ಈಗ 4-5 ದಿನದ ಹಿಂದೆನೆ ಕೊಟ್ಟಿದ್ದಾರೆ. ಇದು ಯಾವುದು ಕೊಟ್ಟರು ಕೂಡ ಚುನಾವಣಾ ಆಯೋಗ ಆಗ್ಲಿ ಇವತ್ತು ವ್ಯವಸ್ಥೆ ಆಗ್ಲಿ ಗಮನ ಕೊಡ್ತಾ ಇಲ್ಲ. ಅದಕ್ಕೆ ಗಮನ ಕೊಡಿಸುವ ರೀತಿಯಲ್ಲಿ ನಾವು ಒತ್ತಡವನ್ನು ತರುವಂತ ಕೆಲಸವನ್ನ ಮಾಡ್ತೀವಿ.
ಇದೇ ರೀತಿ ಬೇರೆ ಬೇರೆ ಕಡೆ ಕೂಡ ನಡೆದಿದ್ರೆ ಇಡೀ ಚುನಾವಣಾ ಪ್ರಾಸೆಸ್ ಬಗ್ಗೆನೇ ಈಗ ಒಂದ್ ರೀತಿ ಸವಾಲುಗಳು ಹುಟ್ಕೊಳ್ಳಲ್ವಾ ಅಂತ ಶೋಭಾ ಕರಂದ್ಲಾಜೆ ಅವರೇ?
ಅಲ್ಲ, Bengaluru ಇನ 28 ಕ್ಷೇತ್ರಗಳ ಬಗ್ಗೆ ನಮ್ಗೆ ಡೌಟ್ ಶುರು ಆಗಿದೆ. ಯಾಕಂದ್ರೆ BBMP commissioner Manjunatha Prasad ಅವರು ಇದನ್ನೇ ಮಾಡಿಸಿರುವುದು. ಮೂರನೇ ವ್ಯಕ್ತಿಗೆ, ಮೂರನೇ ಸಂಸ್ಥೆಗೆ ಇವರು ಹೇಗೆ ID card ಅನ್ನು ಮಾಡೋದಕ್ಕೆ ಕೊಟ್ರು? ಇಂತಹ ಸೂಕ್ಷ್ಮವಾದಂತ ವಿಚಾರವನ್ನ ಒಂದೊಂದು ವೋಟ್ ಬಗ್ಗೆನೂ ಯೋಚನೆ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಇವರು ಮೂರನೇ ವ್ಯಕ್ತಿಗೆ ಹೆಂಗ್ ಕೊಟ್ರು? ಇದು ನಮ್ಮ ಆತಂಕ ಇರುವಂತದ್ದು ನಿಜವಾಗ್ಲು. ಆದ್ರೆ ಇವರು ಯಾವ ತಹಶೀಲ್ದಾರ್ ಸೈನ್ ಮಾಡಿ ವೋಟರ್ಗೆ ಸೇರಿಸ್ಬೇಕು, ಯಾವ ಆಫೀಸರ್ ಸೈನ್ ಮಾಡಿ ವೋಟರ್ಗೆ ಸೇರಿಸ್ಬೇಕು, ಅದು ಬಿಟ್ಬಿಟ್ಟು ಇವಾಗ ಮೂರನೇ ವ್ಯಕ್ತಿಗಳಿಗೆ ಕೊಡ್ತಾರೆ ಅಂದ್ರೆ ಇದರ ಉದ್ದೇಶ ಏನು?
ಎಸ್, ಧನ್ಯವಾದ ಶೋಭಾ ಕರಂದ್ಲಾಜೆ ಅವರೇ. ಇದು BJP ನಾಯಕಿ ಶೋಭಾ ಕರಂದ್ಲಾಜೆ ಅವರ ಒಂದು ಪ್ರತಿಕ್ರಿಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ Bengaluru ಇನ 28 ಕ್ಷೇತ್ರಗಳ ಬಗ್ಗೆ ನಮಗೆ ಅನುಮಾನ ಇದೆ. ಮಂಜುನಾಥ್ ಪ್ರಸಾದ್ ಅವರು ಇದೇ ಕೆಲಸವನ್ನ ಮಾಡಿದ್ದು ಅನ್ನುವಂತಹ ಆರೋಪವನ್ನ ಅಲ್ಲಿ ಶೋಭಾ ಕರಂದ್ಲಾಜೆ ಅವರು ಮಾಡ್ತಾ ಇದ್ದಾರೆ. ಜೊತೆಗೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅತ್ಯಂತ ಸೂಕ್ಷ್ಮವಾದ ರೀತಿಯಲ್ಲಿ ತನಿಖೆ ಆಗಬೇಕು. ಒಂದೊಂದು ವೋಟ್ಗೂ ಕೂಡ ಸಾಕಷ್ಟು ಫೈಟ್ ಮಾಡಬೇಕಾದ ಸಿಚುವೇಶನ್ ಇದೆ. ನೆಕ್ ಟು ನೆಕ್ ಫೈಟ್ ನಡೀತಾ ಇದೆ, ಟ್ರಯಾಂಗ್ಯುಲರ್ ಫೈಟ್ ನಡೀತಾ ಇದೆ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ. ಮೂರು ಪಕ್ಷಗಳು ಕೂಡ ಒಂದೊಂದು ವೋಟ್ಗೂ ಕೂಡ ನಾವು ಹರಸಾಹಸ ಪಡ್ತಾ ಇದ್ದೀವಿ. ಈ ಟೈಮ್ನಲ್ಲಿ ಸಾವಿರಾರು ವೋಟರ್ ಐಡಿಗಳು ಸಿಗುತ್ತೆ ಅಂತ ಹೇಳಿದ್ರೆ ಏನರ್ಥ ಅನ್ನುವಂಥ ಪ್ರಶ್ನೆಯನ್ನ ಶೋಭಾ ಕರಂದ್ಲಾಜೆ ಅವರು ಇಲ್ಲಿ ಕೇಳ್ತಾ ಇದ್ದಾರೆ.
TV9 Kannada YouTube channel subscribers ಸಂಖ್ಯೆ ಈಗ 1 ಮಿಲಿಯನ್ ಗಡಿ ದಾಟಿದೆ. ಪ್ರೋತ್ಸಾಹಿಸಿದ ತಮಗೆಲ್ಲ ಹೃದಯಪೂರ್ವಕ ವಂದನೆಗಳು. ಪಕ್ಕಾ ಸುದ್ದಿ, ಎಲೆಕ್ಷನ್ ಅಪ್ಡೇಟ್ಸ್ಗಾಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.